ನಮಸ್ಕಾರ ಗೆಳೆಯರ, ನಾನು ನಿಮ್ಮ ಚಿನ್ನದ ಗೊಂಬೆ ಗೇಮಿಂಗ್ ಕನ್ನಡ ಗೆಳೆಯರ. ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರ. ಇವತ್ತು ನಾನು ನಿಮ್ಮೆಲ್ಲರಿಗಾಗಿ ಗವಿನಾಡು ಎಕ್ಸ್ಪ್ರೆಸ್ ಲಿವರಿನ ತಂದಿದ್ದೀನಿ. ಈ ನಮ್ಮ ಒಂದು ಲಿವರಿನ ಕ್ರಿಯೇಟ್ ಮಾಡಿರೋರು ನಮ್ಮ ಜಾಯ್ ಗೇಮರ್ ಕನ್ನಡ ಗೆಳೆಯರ. ಅವರಂತೂ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ಈ ಒಂದು ಲಿವರಿ ನಮ್ಮ ಹತ್ರ ಸೂಪರಾಗೈತೆ ಗೆಳೆಯರ. ಇನ್ನು ಈ ಒಂದು ಲಿವರಿಗೆ ಪಾಸ್ವರ್ಡ್ ಇರುತ್ತೆ ಗೆಳೆಯರೆ. ಈ ಒಂದು ಲಿವರಿಗೆ ಪಾಸ್ವರ್ಡ್ ಇಕ್ಕಿರ್ತಾರೆ ನಮ್ಮ ಜಾಯ್ ಗೇಮರ್ ಕನ್ನಡ ಅವ್ರು ಗೆಳೆಯರೆ. ಇನ್ನು ಈ ಒಂದು ವಿಡಿಯೋದಲ್ಲಿ ಈ ಒಂದು ಲಿವರಿ ಯಾವ ರೀತಿ ಇದೆ, ಹೇಗಿದೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಮತ್ತು ಗೇಮ್ಗೆ ಯಾವ ರೀತಿ ಹಾಕೋದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ ಗೆಳೆಯರೆ. ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ಸ್ಕಿಪ್ ಮಾಡಿದರೆ ಅರ್ಥ ಆಗೋದಿಲ್ಲ. ಅರ್ಥ ಆಗಿಲ್ಲ ಅಂದರೆ ಒಂದು ಬಸ್ನ ನಿಮ್ಮ ಒಂದು ಗೇಮ್ನಲ್ಲಿ ಯಾವ ರೀತಿ ಆ್ಯಡ್ ಮಾಡ್ಕೊಳ್ಳೋದು ಅಂತ ಗೊತ್ತಾಗೋದಿಲ್ಲ ಗೆಳೆಯರೆ. ಇನ್ನು ನಮ್ಮ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಒಂದು ಕಮೆಂಟ್ ಮಾಡಿ ಗೆಳೆಯರೆ. ಇನ್ನು ನಮ್ಮ ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ ಅಕೌಂಟ್ ಚಾನಲ್ಗೂ ಫಾಲೋ ಮಾಡ್ಕೊಳ್ಳಿ, ಯಾಕಂದರೆ ಪಾಸ್ವರ್ಡ್ ಹಾಕ್ತಿರ್ತೀನಿ ಅಂತ ಹೇಳ್ತಾ ಇನ್ನು ಬನ್ನಿ ನಮ್ಮ ಒಂದು ವಿಡಿಯೋನ ಶುರು ಮಾಡೋಣ ಗೆಳೆಯರೇ. ಇನ್ನು ನೀವು ನೋಡ್ತಿರ್ಬೋದು ಈ ನಮ್ಮ ಒಂದು ಗವಿನಾಡು ಎಕ್ಸ್ಪ್ರೆಸ್ ಲಿವರಿಯ ಫ್ರಂಟ್ ಲುಕ್ ಯಾವ ರೀತಿ ಇದೆ ಅಂತ. ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಫ್ರಂಟ್ ಲುಕ್ಕಲ್ಲಿ ಆ್ಯಡ್ ಮಾಡಿ, ಆಮೇಲೆ ಕೆಂಪು ಮತ್ತು ಬಿಳಿ ಕಲರ್ದು ಗೆರೆನ ಎಳೆದಿದ್ದಾರೆ ಗೆಳೆಯರೆ. ನೋಡ್ತಿರ್ಬೋದು ನಿಮ್ಗೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಆಮೇಲೆ ಕಿಂಗ್ ಮೇಕರ್ ಅಂತಲೂ ಆ್ಯಡ್ ಮಾಡಿ, ಆ ಕಡೆ ಈ ಕಡೆ ಒಂದು ದೀಪಗಳನ್ನ ಆ್ಯಡ್ ಮಾಡಿ, ಸೆಂಟ್ರಲ್ಲಿ ಎರಡು ಕರ್ನಾಟಕದ ಬಾವುಟಗಳನ್ನ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ಆಮೇಲೆ ನಿಮಗೆ ಗವಿನಾಡು ಎಕ್ಸ್ಪ್ರೆಸ್ ಅಂತಲೂ ಹಾಕಿದ್ದಾರೆ. ಗವಿನಾಡು ಎಕ್ಸ್ಪ್ರೆಸ್ ಅಂತಲೂ ಹಾಕಿ ಒಂದು ರೇಡಿಯಮ್ಸ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಗೆಳೆಯರು. ನೋಡ್ತಿರ್ಬೋದು ನಿಮ್ಗೆ ಕಾಣಿಸ್ತಿದೆಯಲ್ಲ. ಆಮೇಲೆ ತಡೆರಹಿತ ಕೊಪ್ಪಳ ರಾಯಚೂರು ಅಂತ ಹಾಕಿ ಗಂಗ ಗಂಗಾವತಿ ಮಸ್ಕಿ ಅಂತಲೂ ಹಾಕಿದ್ದಾರೆ. ಗಂಗಾವತಿ ಮಸ್ಕಿ ಸಿನ್ನೂರು ಅಂತ ರೂಟ್ ಬೋರ್ಡ್ ಹಾಕಿದ್ದಾರೆ. ಆಮೇಲೆ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ ಇಲ್ಲಿ ಕೆಳಗಡೆ ಎರಡು ಆ್ಯರೋ ಮಾರ್ಕ್ಸ್ಗಳನ್ನ ಹಾಕಿದ್ದಾರೆ ಗೆಳೆಯರೆ. ಆಮೇಲೆ K A thirty six F one six seven one ಅಂತಲೂ ಪ್ಲೇಟ್ ನಂಬರ್ನ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ಆಮೇಲೆ ನಿಮಗೆ ನೋಡ್ತಿರ್ಬೋದು ಇಲ್ಲಿ ಸ್ಟಾರ್ಗಳನ್ನೆಲ್ಲ ಆ್ಯಡ್ ಮಾಡಿದ್ದಾರೆ, ಮೂರು ನಕ್ಷತ್ರಗಳನ್ನ ಎಲ್ಲ ಸೂಪರಾಗಿ ಮಾಡಿದ್ದಾರೆ ಗೆಳೆಯರೆ ಈ ನಮ್ಮೊಂದು ಲಿವರಿಯ ಫ್ರಂಟ್ ಲುಕ್ ಮಾತ್ರ. ಇದಿಷ್ಟು ಗೆಳೆಯರೆ ನಮ್ಮೊಂದು ಲಿವರಿಯ ಫ್ರಂಟ್ ಲುಕ್ಕು. ಇನ್ನು ಸೈಡ್ ಲುಕ್ ನೋಡಿದ್ರೆ ಸೈಡ್ ಲುಕ್ ಅಂತೂ ಸೂಪರಾಗಿ ಮಾಡಿದ್ದಾರೆ ಗೆಳೆಯರೆ. ಈ ನಮ್ಮೊಂದು ಲಿವರಿದು ಮಾತ್ರ ಫುಲ್ ಸೂಪರಾಗಿ ಮಾಡಿದ್ದಾರೆ ಈ ಸೈಡ್ ಲುಕ್ ಮಾತ್ರ. ನೀವು ನೋಡ್ತಿರ್ಬೋದು, ತೋರಿಸ್ತಿದ್ದೀನಲ್ಲ. ರಿಯಲ್ ಲೈಫ್ ಬಸ್ಸಲ್ಲಿ ಯಾವ ರೀತಿ ಇತ್ತೋ ನನಗಂತೂ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾವು ನೋಡಿಲ್ಲ. ರಿಯಲ್ ಲೈಫ್ ಬಸ್ಸಲ್ಲಿ ಇದು ಇದೆ ಗೆಳೆಯರೆ. ನೋಡ್ತಿರ್ಬೋದು ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ ಇಲ್ಲಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಿಂಬಲ್ನ ಆ್ಯಡ್ ಮಾಡಿ ಇಲ್ಲಿ ಮೇಲ್ಗಡೆ ಗ್ಲಾಸಸ್ಗಳಿಗೆಲ್ಲ ಒಂದು ರೋಸಸ್ನ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ರೋಸ್ಗಳನ್ನ ಆ್ಯಡ್ ಮಾಡಿ ಅದ್ರ ಮೇಲ್ಗಡೆ ಚಿಕ್ಕ ಚಿಕ್ಕ ಗ್ಲಾಸಸ್ಗಳಿಗೆಲ್ಲ ಕುದುರೆಗಳನ್ನ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ನೋಡ್ತಿರ್ಬೋದು ನಿಮಗೆ ಕುದುರೆಗಳು ಆ್ಯಡ್ ಮಾಡಿದ್ದಾರಲ್ಲ, ಕಾಣಿಸ್ತಿದೆಯಲ್ಲ. ಕುದುರೆಗಳನ್ನ ಆ್ಯಡ್ ಮಾಡಿ ಸೂಪರಾಗಿ ಮಾಡೋರು ಗೆಳೆಯರಿ. ನಮ್ಮದು ಲಿವರಿ ನಮ್ಮ ಹತ್ರ ಎಷ್ಟೊಂದು ಸೂಪರಾಗಿ ಮಾಡೋರು, ಅಷ್ಟು ಸೂಪರಾಗಿ ಮಾಡೋರು. ಇನ್ನು ನೀವು ನೋಡ್ತಿರ್ಬೋದು ಇನ್ನು ಈ ಕಡೆ ಬ್ಯಾಕ್ ಲುಕ್ಕು ನಿಮ್ಗೆ ಯಾವ ರೀತಿ ಕಾಣಿಸ್ತಿದೆ ಅಂತ.
ಮೇಲ್ಗಡೆ K K R T C ಅಂತ ಇಂಗ್ಲೀಷಲ್ಲಿ ವರ್ಡು, ಅದ್ರ ಬ್ಯಾಕ್ಗ್ರೌಂಡಲ್ಲಿ ಬ್ಲ್ಯಾಕ್ ಕಲರ್, ಆಮೇಲೆ ಒಂದು ರೆಡ್ ಕಲರ್ ಲೈನ್ ಹಾಕಿ ಆಮೇಲೆ ಚಿನ್ನದ ನಾಡು ಎಕ್ಸ್ಪ್ರೆಸ್ ಅಂತಲೂ ಹಾಕಿದ್ದಾರೆ. ಆಮೇಲೆ ತಡೆರಹಿತ ಕೊಪ್ಪಳ ರಾಯಚೂರು ಗಂಗಾವತಿ ಸಿನ್ನೂರು ಮಸ್ಕಿ ಅಂತಲೂ ಹಾಕಿದ್ದಾರೆ. ಆಮೇಲೆ ಒಂದು ರೇಡಿಯಮ್ನ ಆ್ಯಡ್ ಮಾಡಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತಲೂ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ನಿಮಗೆ ನೋಡ್ತಿರ್ಬೋದು ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಹಾಕಿ ಕಲ್ಯಾಣ ಕರ್ನಾಟಕ ಸಾರಿಗೆ ಅದು ಸಿಂಬಲ್ನ ಆ್ಯಡ್ ಮಾಡಿದ್ದಾರೆ. ಆಮೇಲೆ ಮೇಲ್ಗಡೆ ಎರಡು ದೀಪಾವಳಿ ಕಂಬಗಳನ್ನ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ನಿಲ್ಲಿಸಿ ಅಂತ ಹಾಕಿ ಈ ಕಡೆ K H thirty six F one six seven one ಅಂತಲೂ ಪ್ಲೇಟ್ ನಂಬರ್ ಆ್ಯಡ್ ಮಾಡಿದ್ದಾರೆ. ಇನ್ನು ಬ್ಯಾಕ್ ಲುಕ್ ನೋಡಿದ್ರಲ್ಲ ಗೆಳೆಯರೆ, ನಮ್ಮೊಂದು ಲಿವರಿಯ ಬ್ಯಾಕ್ ಲುಕ್ ಯಾವ ರೀತಿ ಇತ್ತು ಅಂತ. ಇನ್ನು ಸೈಡ್ ಲುಕ್ ನೋಡಿದ್ರೆ ನಿಮಗೆ ಈ ಕಡೆ ಸೈಡ್ ಲುಕ್ ಹೇಳೋದಕ್ಕಿಂತ ಮೊದಲು ಇನ್ನೊಂದು ರೇಡಿಯಮ್ನ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ನೀವು ನೋಡ್ತಿರ್ಬೋದು ರೆಡ್ಡು ಮತ್ತು ವೈಟ್ ಕಲರ್ದು ರೇಡಿಯಮ್ನ ಆ್ಯಡ್ ಮಾಡಿದ್ದಾರೆ. ನಿಮಗೆ ಕಾಣಿಸ್ತಿದ್ದಿಲ್ಲ ಗೆಳೆಯರೆ, ಈ ರೇಡಿಯಮ್ನ ಆ್ಯಡ್ ಮಾಡಿದ್ದಾರೆ, ಅದಂತೂ ಸೂಪರಾಗಿ ಕಾಣಿಸುತ್ತೆ ಗೆಳೆಯರೆ. ಇದಿಷ್ಟು ನಮ್ಮೊಂದು ಲಿವರಿಯ ಬ್ಯಾಕ್ ಲುಕ್ಕು. ಇನ್ನು ಈ ಕಡೆ ಸೈಡ್ ಲುಕ್ ನೋಡಿದ್ರೆ ಸೇಮ್ ಆ ಕಡೆ ಸೈಡ್ ಲುಕ್ ಇತ್ತು ಗೆಳೆಯರೆ. ಸೇಮ್ ಆ ಕಡೆ ಸೈಡ್ ಲುಕ್ ಹೆಂಗಿತ್ತು ಈ ಕಡೆ ಸೈಡ್ ಲುಕ್ಕೂ ಅದೇ ರೀತಿ ಇರುತ್ತೆ, ಏನು ಚೇಂಜಸ್ ಇರೋದಿಲ್ಲ. ನೀವು ನೋಡ್ತಿರ್ಬೋದು ಗೆಳೆಯರೆ, ನಿಮಗೆ ಕಾಣಿಸ್ತಿದ್ದಿಲ್ಲ ಕಲ್ಯಾಣ ಕರ್ನಾಟಕ ಸಾರಿಗೆ ಅನ್ನೋದು. ಆಮೇಲೆ ಕಲ್ಯಾಣ ಕರ್ನಾಟಕ ಸಾರಿಗೆದು ಸಿಂಬಲ್ನ ಹಾಕಿ ಆಮೇಲೆ ಬಿ ಎಸ್ ಸಿಕ್ಸ್ ಅಂತಲೂ ಹಾಕಿದ್ದಾರೆ, ನೋಡ್ತಿರ್ಬೋದು ನಿಮಗೆ. ಆಮೇಲೆ ಮೇಲ್ಗಡೆ ಗ್ಲಾಸಸ್ಗಳಿಗೆಲ್ಲ ಸೇಮ್ ರೋಸಸ್ನೆಲ್ಲ ಆ್ಯಡ್ ಮಾಡಿ ನೋಡ್ತಿರ್ಬೋದು, ಪ್ರತಿಯೊಂದು ಗ್ಲಾಸ್ಗೂ ಆ್ಯಡ್ ಮಾಡಿದ್ದಾರೆ. ಆಮೇಲೆ ಮೇಲ್ಗಡೆ ಇನ್ನೊಂದು ಗ್ಲಾಸ್ ಇದೆಯಲ್ಲ ಚಿಕ್ಕ ಚಿಕ್ಕದು, ಅದಕ್ಕೂ ಅಷ್ಟೇ ಕುದುರೆಗಳನ್ನ ಆ್ಯಡ್ ಮಾಡಿ ಈ ನಮ್ಮ ಒಂದು ಲಿವರಿಯ ಈ ಕಡೆ ಸೈಡ್ ಲುಕ್ನು ಅಷ್ಟೇ ಸೂಪರಾಗಿ ಮಾಡಿದ್ದಾರೆ ಗೆಳೆಯರು, ನೋಡ್ತಿರ್ಬೋದು. ಇನ್ನು ಹೊರಗಡೆ ಲುಕ್ ನೋಡಿದ್ರೆ ನೀವು ಇಂಟೀರಿಯಲ್ ಅಂದರೆ ಕ್ಯಾಬಿನ್ ಇಂಟೀರಿಯಲ್ ಯಾವ ರೀತಿ ಇರುತ್ತೆ ಅಂತಂದರೆ ನೀವು ನೋಡ್ತಿರ್ಬೋದು ಗೆಳೆಯರೆ. ಇದು ಇದೇ ಗೆಳೆಯರೆ ನಮ್ಮ ಒಂದು ಲಿವರಿಯ ಕ್ಯಾಬಿನ್ ಮಾತ್ರ ಸೂಪರಾಗದೆ ಗೆಳೆಯರೆ. ಎಷ್ಟು ಸೂಪರಾಗೈತೆ ಅಂತಂದರೆ ಸೊ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಸೂಪರಾಗೈತೆ ಈ ಒಂದು ಕ್ಯಾಬಿನ್ ಅಂತೂ ಗೆಳೆಯರೆ. ಒಟ್ಟಿನಲ್ಲಿ ಟೋಟಲಾಗಿ ಹೇಳ್ಬೇಕಂದ್ರೆ ಈ ನಮ್ಮ ಒಂದು ಲಿವರಿ ಮಾತ್ರ ಸೂಪರಾಗದೆ ಗೆಳೆಯರೆ, ನೋಡ್ತಿರ್ಬೋದು. ಅಂತ ಈ ಥರ ಲಿವರಿಗಳನ್ನ ಫಸ್ಟ್ ಟೈಮ್ ನಾವು ಬಸ್ಸಿಡಲ್ಲಿ ನೋಡ್ತಿದ್ದೀವಿ. ಇದೇ ಥರ ನಮ್ಮ ಬಸ್ಸಿಡ್ ಕನ್ನಡ ಯೂಟ್ಯೂಬರ್ಸು ಮಾಡ್ತಾನೆ ಇರ್ತಾರೆ ಗೆಳೆಯರೆ. ಇನ್ನು ಈ ಒಂದು ಬಸ್ ಮೋಡ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತಂದರೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರಲ್ಲ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, how to this bus mod download video link ಅಂತ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಬೋದು ಗೆಳೆಯರೆ. ನೀವು ಆ ಒಂದು ವಿಡಿಯೋನ ಪೂರಕ ಪೂರ್ತಿ ನೋಡಬೇಕು, ಅಂದರೆ ಪೂರ್ತಿ ನೋಡಿಬಿಟ್ಟು ಈ ಒಂದು ಬಸ್ ಮೋಡ್ನ ಡೌನ್ಲೋಡ್ ಮಾಡ್ಕೊಬೇಕು. ನಾನು ತಿಳಿಸ್ಕೊಟ್ಟಿರಲ್ಲ ಈ ಒಂದು ವಿಡಿಯೋದಲ್ಲಿ ಗೆಳೆಯರೆ. ಇನ್ನು ಬನ್ನಿ ಒಂದು ಲಿವರಿನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ತಿಳಿಸ್ಕೊಡ್ತೀನಿ ಗೆಳೆಯರೆ. ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಗವಿನಾಡು ಎಕ್ಸ್ಪ್ರೆಸ್ ಲಿವರಿ ಲಿಂಕ್ ಅಂತ ಕೊಟ್ಟಿರ್ತೀನಿ. ಅವರ ಒಂದು ವಿಡಿಯೋ ಕ್ಲಿಕ್ ಮಾಡಿದ ತಕ್ಷಣ ಲಿಂಕ್ನ ಮೇಲೆ ಇವರ ಒಂದು ವಿಡಿಯೋ ಲಿಂಕ್ ಓಪನ್ ಆಗುತ್ತೆ. ಇವರ ಒಂದು ವಿಡಿಯೋನ ನೀವು ಪೂರ್ತಿ ನೋಡಬೇಕು, ಯಾಕಂದರೆ ಪಾಸ್ವರ್ಡ್ ಇರುತ್ತೆ ಗೆಳೆಯರೆ. ಇವರ ಒಂದು ವಿಡಿಯೋದಲ್ಲಿ ಈ ಒಂದು ಲಿವರಿಗೆ ಪಾಸ್ವರ್ಡ್ ಇರೋದ್ರಿಂದ ನೀವು ಈ ಒಂದು ವಿಡಿಯೋನ ಪೂರಕ ಪೂರ್ತಿ ನೋಡಬೇಕು. ಈಗ ಇವರ ಒಂದು ಚಾನಲ್ನ ಹೆಸರ ಮೇಲೆ ಒಂದ್ಸಲ ನೀವು ಕ್ಲಿಕ್ ಮಾಡಿ ಗೆಳೆಯರೆ. ಒಂದ್ಸಲ ಹೆಸರ ಮೇಲೆ ಕ್ಲಿಕ್ ಮಾಡಿ ಮೇಲ್ಗಡೆ ಸ್ಕ್ರೋಲ್ ಮಾಡಿ ಮೋರ್ ಅಂತ ಇದೆಯಲ್ಲ, ಮೋರ್ನ ಮೇಲೆ ಕ್ಲಿಕ್ ಮಾಡಿ ಫುಲ್ ಮೇಲ್ಗಡೆ ಸ್ಕ್ರೋಲ್ ಮಾಡಿ ಫುಲ್ ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಲಿವರಿ ಲಿಂಕ್ ಅಂತ ಇದೆ ನೋಡಿ ಗೆಳೆಯರೆ. ಲಿವರಿ ಲಿಂಕ್ ಅನ್ನೋದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಸ್ಕ್ರೀನು ವೈಟ್ ಕಲರ್ ಆಗುತ್ತೆ ಗೆಳೆಯರೆ. ವೈಟ್ ಕಲರ್ ಸ್ಕ್ರೀನ್ ನೋಡ್ತಿರ್ಬೋದು, ಈಗ ಓಪನ್ ಆಗುತ್ತೆ ನಮ್ಮ ಒಂದು ಲಿಂಕು. ಇಲ್ಲಿ ಎಂಟರ್ the password ಅಂತ ಇದೆ ನೋಡಿ, ಒಂದು ಚಿಕ್ಕದಾಗಿ ಬಾಕ್ಸ್ ಎಂಟರ್ the password ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ ಪಾಸ್ವರ್ಡ್ನ ನೀವು ಹಾಕ್ಬೇಕಾಗುತ್ತೆ ಅಲ್ಲಿ ಗೆಳೆಯರೆ. ನಾನು ಆಗಲೇ ಏನು ಹೇಳಿದ್ದೆ ಪಾಸ್ವರ್ಡ್ ಆಯ್ತಾ ಒಂದು ವೀಡಿಯೋದಲ್ಲಿ ಅಂತ, ಒಂದು ವೀಡಿಯೋದಲ್ಲಿರೋ ಪಾಸ್ವರ್ಡ್ನ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡು ಅಲ್ಲಿ ಪಾಸ್ವರ್ಡ್ನ ನೀವು ಎಂಟರ್ ಮಾಡಿ ಗೆಳೆಯರ. ಪಾಸ್ವರ್ಡ್ನ ಹಾಕಿದ್ಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಅಂತ ಇದೆ ನೋಡಿ ಗೆಳೆಯರೆ. ಈ ಒಂದು ಕ್ರಿಯೇಟ್ ಡೌನ್ಲೋಡ್ ಅನ್ನೋದ್ರ ಮೇಲೆ ನೀವು ಒಂದ್ಸಲ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ರಿಯೇಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬಟನ್ ಅದೇ ಥರ ನೀವು ಎರಡು ಸಲ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಇದೆ ನೋಡಿ ಗೆಳೆಯರೆ, ಡೌನ್ಲೋಡ್ನ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ ಬ್ಯಾಕ್ ಬಟನ್ ಬನ್ನಿ, ಮತ್ತೆ ಡೌನ್ಲೋಡ್ನ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬಟನ್ ಬನ್ನಿ. ಅದೇ ಥರ ನೀವು ಮೂರು ಸಲ ಮಾಡಬೇಕಾಗುತ್ತೆ. ಅದೇನೇ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗೋಗುತ್ತೆ ಗೆಳೆಯರೆ. ನೋಡ್ತಿರ್ಬೋದು ನಿಮಗೆ ಇಲ್ಲಿ ಡೌನ್ಲೋಡ್ ಆಗುತ್ತೆ, ನಾನು ತೋರಿಸ್ಕೊಡ್ತೀನಿ ನಿಮಗೆ ಲೆವೆಲೇ ಡೌನ್ಲೋಡ್ ಆಗ್ತಿದೆ ನೋಡ್ತಿರ್ಬೋದು. ಡೌನ್ಲೋಡ್ ಆಗೋಗಿದೆ, ಒಂದು ಎಮ್ ಬಿನೂ ಇಲ್ಲ ಅಷ್ಟೇ ಗೆಳೆಯರೆ. ಒಂದು ಫೈಲ್ ಆರಾಮಾಗಿ ನೀವು ಡೌನ್ಲೋಡ್ ಮಾಡ್ಕೊಬೋದು. ನೀವು ಅಷ್ಟೇ ಈ ಥರನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ನಿಮಗೆ ಬಸ್ ಗೇಮ್ ಯಾವುದು ಅಂತ ಗೊತ್ತಿಲ್ಲ ಅಂತಂದರೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತ ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಹೋಗಿ ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿ. ಡೌನ್ಲೋಡ್ ಮಾಡ್ಕೊಬೇಕಂದ್ರೆ ಪ್ಲೇಸ್ಟೋರಲ್ಲಿ ಲಿಂಕ್ ಇದೆ, ಅಥವಾ ನನ್ನ ಚಾನಲ್ ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಕೊಟ್ಟಿದ್ದೀನಿ, ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಮುನ್ನೂರ ಎಂಬತ್ತೇಳು ಎಮ್ ಬಿನ ತೊಂಬತ್ತೇಳು ಎಮ್ ಬಿನ ಇದೆ, ಹೋಗಿ ಡೌನ್ಲೋಡ್ ಮಾಡಿಕೊಂಡು ನೀವು ಓಪನ್ ಮಾಡಿ ಗೆಳೆಯರೆ. ಓಪನ್ ಮಾಡಿದ್ಮೇಲೆ ಈ ರೀತಿ ಸ್ಕ್ರೀನೆಲ್ಲ ಬ್ಲ್ಯಾಕ್ ಆಗುತ್ತೆ, ನೀವು ವೆಯ್ಟ್ ಮಾಡಬೇಕು. ವೆಯ್ಟ್ ಆದರೆ ಈ ರೀತಿ ನೋಡ್ತಿರ್ಬೋದು, ಸ್ಕ್ರೀನೆಲ್ಲ ವೈಟ್ ಆಗಿದೆ. ವೈಟ್ ಆಗಿ ನಿಮಗೆ ಲೋಡ್ ಆಗುತ್ತೆ ನಮ್ಮ ಈ ಒಂದು ಗೇಮು ಗೆಳೆಯರೆ. ಲೋಡ್ ಆಗುತ್ತೆ ಅಷ್ಟೇ, ನೀವು ವೆಯ್ಟ್ ಮಾಡಬೇಕು, ಲೋಡ್ ಆಗುತ್ತೆ. ನೀವು ವೆಯ್ಟ್ ಮಾಡಿದಷ್ಟು ಇದು ಆದಷ್ಟು ಬೇಗ ಲೋಡ್ ಆಗುತ್ತೆ, ಅಥವಾ ನೆಟ್ವರ್ಕ್ ಇರೋ ಕಡೆ ಕೂತ್ಕೊಳ್ಳಿ, ಇನ್ನೂ ಬೇಗ ಲೋಡ್ ಆಗುತ್ತೆ. ನೋಡ್ತಿರ್ಬೋದು ಗೆಳೆಯರೆ, ಇನ್ನು ನಮ್ಮ ಒಂದು ಗೇಮ್ ಲೋಡ್ ಆಗ್ತಿದೆ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡಿದೆ ಕಮೆಂಟ್ ಮಾಡಿ. ನೋಡ್ತಿರ್ಬೋದು ನಮ್ಮ ಒಂದು ಗೇಮು ಲೋಡ್ ಆಗ್ತಿದೆ ಗೆಳೆಯರೆ. ನೀವು ವೆಯ್ಟ್ ಮಾಡಿದ್ರೆ ನಮ್ಮ ಒಂದು ಗ್ಯಾರೇಜ್ ಓಪನ್ ಆಗುತ್ತೆ. ನೋಡ್ತಿರ್ಬೋದು ಗ್ಯಾರೇಜ್ ಓಪನ್ ಆಗಿದೆ. ಇದೇ ಗೆಳೆಯರೆ ನಮ್ಮ ಅಶೋಕ ನಾಡು ಎಕ್ಸ್ಪ್ರೆಸ್ ನಿನ್ನೆ ತಾನೇ ರಿವ್ಯೂ ಮಾಡಿದ್ದೀನಿ, ಬೇಕಿದ್ರೆ ಚಾನಲಲ್ಲಿ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಒಂದು ಬಸ್ಗೆ ನೀವು ನಮ್ಮ ಒಂದು ಗವಿನಾಡು ಎಕ್ಸ್ಪ್ರೆಸ್ ಲಿವರ್ನ ಹಾಕ್ಕೊಳೋದು ಗೆಳೆಯರೆ. ಈಗ ನಾವು ಈಗ ನಾವೇನು ಮಾಡಬೇಕು ಅಂತಂದರೆ ಗೆಳೆಯರೆ, ಸಿಂಪಲ್ಲಾಗಿ ಹೇಳ್ತೀನಿ. ಗ್ಯಾರೇಜ್ ಅಂತ ಇಲ್ಲ, ಗ್ಯಾರೇಜ್ನ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪೇಂಟ್ನ ಸಿಂಬಲ್ ಕಾಣಿಸ್ತಿದೆ ನೋಡಿ, ಮೂರನೇದು, ಆ ಒಂದು ಪೇಂಟ್ನ ಸಿಂಬಲ್ನ ಮೇಲೆ ಒಂದ್ಸಲ ನೀವು ಕ್ಲಿಕ್ ಮಾಡಿ. ಈಗ ಬ್ರೌಸ್ ಲಿವರಿ ಅಂತಿದೆ ನೋಡಿ, ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ. ಈಗ ಡಿವೈಸ್ ಗ್ಯಾಲರಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫಸ್ಟ್ಗೆ ನಮ್ಮ ಒಂದು ಲಿವರಿ ಬಂದಿರುತ್ತೆ ಗೆಳೆಯರೆ. ನೋಡ್ತಿರ್ಬೋದು ಫಸ್ಟ್ಗೆ ಬಂದಿದೆ ನಮ್ಮ ಒಂದು ಲಿವರಿ. ನೀವು ವೆಯ್ಟ್ ಮಾಡಬೇಕು, ಇಲ್ಲ ನೆಟ್ವರ್ಕ್ ಇರೋ ಕಡೆ ಕೂತ್ಕೊಳ್ಳಿ. ನೋಡ್ತಿರ್ಬೋದು ಫಸ್ಟ್ಗೆ ಬಂದಿದ್ದೆ ನಮ್ಮ ಒಂದು ಲಿವರಿ ಗವಿನಾಡು ಎಕ್ಸ್ಪ್ರೆಸ್ ಅಂತ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ನಮ್ಮ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಏನಿದೆ, ಈ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ಗೆ ನಮ್ಮೊಂದು ಗವಿನಾಡು ಎಕ್ಸ್ಪ್ರೆಸ್ ಲಿವರಿ ಬಂದು ಆ್ಯಡ್ ಆಗಿರುತ್ತೆ ಗೆಳೆಯರೆ. ನೀವು ವೆಯ್ಟ್ ಮಾಡಿ ನೋಡ್ತಿರ್ಬೋದು, ಆ್ಯಡ್ ಆಗಿದೆ ನಮ್ಮೊಂದು ಗವಿನಾಡು ಎಕ್ಸ್ಪ್ರೆಸ್ ಲಿವರಿ ಗೆಳೆಯರೆ. ಈಗ ಗ್ರೀನ್ ಕಲರ್ ಅಪ್ಲೈ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಯೂಸ್ ಮನಿನೋ ಫ್ರೀನೋ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಚೂಸ್ ಮಾಡ್ಕೊಬೋದು ಗೆಳೆಯರೆ. ಇದು ಇಷ್ಟ ಆಗಿತ್ತು ಗೆಳೆಯರೆ ನಮ್ಮ ಒಂದು ಗವಿನಾಡು ಎಕ್ಸ್ಪ್ರೆಸ್ ಲಿವರಿಯ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ. ನಮ್ಮ ವಾಟ್ಸಪ್ ಚಾನಲು ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ಗೂ ಫಾಲೋ ಮಾಡ್ಕೊಳ್ಳಿ. ಡೈಲಿ ಇದೇ ರೀತಿ ಬಸ್ಸಿಡ್ ಕಂಟೆಂಟ್ ವೀಡಿಯೋಸ್ ಬರ್ತಾನೆ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಗೆಳೆಯರೇ.